ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು Ashwini ಅಂತ. ನನ್ನ ಚಾನಲ್ ನೇಮು ಅಶು ಅವಿಭಕ್ತ ಕುಟುಂಬ ಅಂತ. ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಮಾತಾಡ್ತಾಯಿದ್ದೀನಿ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದು ನನ್ನ ಮೊದಲನೇ video. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನನ್ನ ವ್ಲಾಗಲ್ಲಿ ನೀವು ಏನೇನು ನೋಡ್ಬೋದು ಅಂದರೆ ಡೈಲಿ ವ್ಲಾಗ್ಸ್ ಮತ್ತು ಫುಡ್ ವೀಡಿಯೋಸ್, ಅಂದರೆ cooking videos, weight loss videos, life style ಮತ್ತು ಶಾಪಿಂಗ್ ವಿಡಿಯೋಸ್ ನೋಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋನಿಂದ ನಿಮಗೆ ನಮ್ಮ ಮನೆಯಲ್ಲಿರೋದ ಸದಸ್ಯರನ್ನೆಲ್ಲ ತೋರಿಸ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಬೇಕು. ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಿಂದ ಒಳ್ಳೆ ಒಳ್ಳೆ ಕಂಟೆಂಟ್ಗಳನ್ನು ನಾನು ಈ ವಿಡಿಯೋದಿಂದ ಕೊಡ್ತೀನಿ. ಮತ್ತು ನಮ್ಮ ಮನೆ ವೀಡಿಯೋಸ್ ನಮ್ಮ ಮನೆ ವೀಡಿಯೋಸ್ ಅಂದರೆ ನಮ್ಮದು ಅವಿಭಕ್ತ ಕುಟುಂಬ, ನಮ್ಮ ಮನೆಯಲ್ಲಿರೋ ಎಲ್ಲರನ್ನೂ ನಿಮಗೆ ಪರಿಚಯ ಮಾಡಿಸ್ತೀನಿ. ಪರಿಚಯ ಮಾಡಿಸ್ಬೇಕು ಅಂದರೆ ನೀವು ನಮಗೆ ಸಪೋರ್ಟ್ ಮಾಡಬೇಕು, ನನ್ನ ವಿಡಿಯೋಗೆ ಸಪೋರ್ಟ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. Thank you.